ಒಂದನೇ ತರಗತಿಗೆ ಮಕ್ಕಳ ಸೇರ್ಪಡೆಗೆ ಇರುವ ವಯೋಮಿತಿಯನ್ನ ಕರ್ನಾಟಕ ಶಿಕ್ಷಣ ಇಲಾಖೆ ತುಸು ಸಡಿಲಗೊಳಿಸಿದೆ. ಐದು ವರ್ಷ ಐದು ತಿಂಗಳಾಗಿದ್ದರೂ ಸಹ ಶಾಲೆಗೆ ಸೇರಿಸಲು ಈ ವರ್ಷ ಇಲಾಖೆ ಅವಕಾಶ ಮಾಡಿಕೊಡ್ತಾ ಇದೆ. ಈ ವಿಷಯವನ್ನ ಶಾಲಾ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಘೋಷಣೆ ಮಾಡಿದ್ದಾರೆ. ಎಸ್ ಇ ಪಿ ಅಂದರೆ state education policy, S E P ವರದಿ ಆಧಾರದ ಮೇಲೆ ಕಡ್ಡಾಯ ಆರು ವರ್ಷ ವಯೋಮಿತಿಯನ್ನು ಸಡಿಲಿಸಲಾಗಿದೆ. ಆದರೆ ಒಂದನೇ ತರಗತಿ ಸೇರ್ಪಡೆಗೆ ಯು ಕೆ ಜಿ ಆಗಿರಬೇಕು. ಆದರೆ ಇದು ಈ ವರ್ಷಕ್ಕೆ ಮಾತ್ರ ಅನ್ವಯ. ಮುಂದಿನ ವರ್ಷದಿಂದ ಕಡ್ಡಾಯ ವಯೋಮಿತಿ ಆರು ವರ್ಷವೇ ಇರಲಿದೆ ಅಂತ ಅವರು ಸ್ಪಷ್ಟಪಡಿಸಿದ್ದಾರೆ. ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಪ್ರಕಾರ ಆರು ವರ್ಷ ಆಗಲೇಬೇಕಿತ್ತು ಒಂದನೇ ತರಗತಿಗೆ ಸೇರಿಸಲಿಕ್ಕೆ. ಹಾಗಾಗಿ ಈಗ ಕರ್ನಾಟಕದಲ್ಲಿ ಸ್ಟೇಟ್ ಎಜುಕೇಷನ್ ಪಾಲಿಸಿಯನ್ನು ಅನುಸರಿಸಲಾಗ್ತಾ ಇದೆ. ನ್ಯಾಷನಲ್ ಎಜುಕೇಷನ್ ಎಜುಕೇಷನ್ ಪಾಲಿಸಿಯ ಅನ್ವಯ ಕರ್ನಾಟಕದಲ್ಲಿ ಈಗ ಶಾಲೆಗಳು ನಡೀತಾ ಇಲ್ಲ, ಕಾಲೇಜುಗಳು ನಡೀತಾ ಇಲ್ಲ. ಹಾಗಾಗಿ ಈಗ ಸ್ಟೇಟ್ ಎಜುಕೇಷನ್ ಪಾಲಿಸಿ ಇರೋದ್ರಿಂದ ರಾಜ್ಯ ಸರ್ಕಾರ ಒಂದು ಸ್ವತಂತ್ರವನ್ನು ತೆಗೆದುಕೊಂಡಿದೆ. ಈ ವರ್ಷ ಮಾತ್ರ ಐದೂವರೆ ವರ್ಷ ಅಂದರೆ ಐದು ವರ್ಷ ಐದು ತಿಂಗಳಾಗಿದ್ದರೆ ಶಾಲೆಗೆ ಸೇರಿಸ್ಬೋದು ಐದು ವರ್ಷ. ಆದರೆ ಆರು ವರ್ಷ ಅಂತ ಏನಿತ್ತು ಅದು ಈಗ ಐದು ವರ್ಷ ಐದು ತಿಂಗಳಿಗೆ ಸಡಲ ಮಾಡಲಾಗಿದೆ. ಆದರೆ ಒಂದು ಷರತ್ತಿದೆ, L K G U K G ಆಗಿರಬೇಕು ಮಕ್ಕಳಿಗೆ ಅಂತ. ಯು ಕೆ ಜಿ ಆಗಿದ್ದರೆ ಮಾತ್ರ ಐದು ವರ್ಷ ಐದು ತಿಂಗಳಿಗೆ ಶಾಲೆಗೆ ಸೇರಿಸ್ಬೋದು. ಮತ್ತೊಂದು ಅಂಶ ಅಂತಂದರೆ ಈ ವರ್ಷಕ್ಕೆ ಮಾತ್ರ ಈ ವಯೋಮಿತಿ ಸಡಿಲಿಕೆ ಅನ್ವಯ, ಮುಂದಿನ ವರ್ಷದಿಂದ ಆರು ವರ್ಷಕ್ಕೆ ಸೇರಿಸಬೇಕಾಗುತ್ತೆ. ಇದೊಂದು ವರ್ಷ ಮಾತ್ರ ಅವಕಾಶ ಮಾಡಿಕೊಡಲಾಗಿದೆ ಅಂತೇಳಿ ಶಾಲಾ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಘೋಷಣೆ ಮಾಡಿದ್ದಾರೆ.